ಮಾಡ್ತಾ ಇದ್ದಾರೆ ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ಜನರಿಗೂ ಸಾರಿಗೆ ಇಲಾಖೆಗಳು ತೊಂದರೆ ಆಗ್ತಾ ಇದೆ ಸರ್.
ತೊಂದರೆ ಆಗ್ತಾ ಇದೆ ಸರ್.
ಅಲ್ರಿ, ಇದಕ್ಕೆ ಯಾವುದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ಅದು ಸರ್ಕಾರ ತಾನೆ. ಪಾರ್ಕಿಂಗ್ ಆಗಿರಲಿ, ಪೊಲೀಸ್ ಆಗಿರಲಿ, DC ಆಗಿರಲಿ, SP ಆಗಿರಲಿ, ಎಲ್ಲ ಸರ್ಕಾರಗಳು ಮಾಡ್ತವೆ. ಅದು ಯಾಕೆ ಹಂಗೆ ನೀವು ಅದನ್ನು ಪ್ರಶ್ನೆಗಳು ಕೇಳ್ತೀರಿ? ನೋಡ್ರಿ, there is a way for everything, there is a way. ನೀವು ಈ ಥರನೇ ಪ್ರಶ್ನೆ ಕೇಳಿದ್ರೆ ನಾವು ಇದೇ ಥರ, ನನ್ನ ಕಡೆ ಅಂತೂ ಇದೇ ಥರ ಉತ್ತರ ಸಿಗೋದು, ಬೇರೆ ಏನು ಸಿಗುತ್ತೆ?
ಸರ್, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಲ್ಲ ಸರ್?
ಅಲ್ಲ, ಸಾರ್ವಜನಿಕರಿಗೆ ಯಾಕೆ ತೊಂದರೆ ಆಗ್ಬಾರ್ದು? ಆಗ್ತದೆ ಕೆಲವು ಟೈಮ್ ಇಂಥ ಸಂದರ್ಭಗಳು ಬಂದಾಗ, ಜಾತ್ರೆಗಳು ಬಂದಾಗ. ನಮ್ಮ ದೇಶ ಹಿಂಗೆ ನಡೀತಾನೆ. How does our country run?
ಹೌದು.
For everything we are over populate. 1.4 billion population ಇದ್ದೀವಿ. 20% of population, world population living in 3% of land. So ನಮ್ಮ ದೇಶದಲ್ಲಿ ಕಾಮನ್ ಇದ್ದೇ ಇದೆ. ಇದೆಲ್ಲರೂ ಸಹಿಸ್ಕೊಳ್ಳೇಬೇಕು, ಏನು ಮಾಡಕ್ ಬರಲ್ಲ. ನಾಳೆ ನೀವು ಮದುವೆ ಮಾಡಿದಾಗ ಅಲ್ಲಿ ಟ್ರಾಫಿಕ್ ಜಾಮ್ ಆಗಲ್ಲ ಮನೆ ಮುಂದೆ? ಆಗುತ್ತಿಲ್ಲ. ಮತ್ತೆ ಈ ದೇಶ ಹಂಗೆ ಇರೋದು.
ಓಕೆ
ಸರ್, ಇವಾಗ ಉತ್ತರ ಕರ್ನಾಟಕದ ಅಭಿವೃದ್ಧಿ ಪರವಾಗಿ ಚರ್ಚೆ ನಡೆದಿದೆ. ನೀರಾವರಿ ಇಲಾಖೆ ವಿಶೇಷವಾಗಿ ಏನಾದರೂ ಚರ್ಚೆ ಆಗೋದು, ಮಹದಾಯಿ ಆಗಿರ್ಬೋದು, ಕೃಷ್ಣಾ ನದಿ
ಅಲ್ರಿ, ಕೇಳ್ಬೇಕು ಯಾರು ಚರ್ಚೆಗೆ? ನಾವು ಚರ್ಚೆಗೆ ಅವಕಾಶ ಕೊಡ್ತಕ್ಕಂಥ ನಾವು 5 ವರ್ಷ ಅವಧಿಯಲ್ಲಿ ಕಳೆದ 2013ರಿಂದ 18ವರೆಗೆ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ ನಿಮ್ಮ ಮಾಹಿತಿ ಇದೆಯಾ? ಇದೇ ಮಾಹಿತಿ. ಅದೇ ತರ BJP ಅವರ ಅಧಿಕಾರಕ್ಕೆ ಬಂದಾಗ ಎಷ್ಟು ದಿವಸ ಅಸೆಂಬ್ಲಿ ನಡೆಸಿದ್ರೆ ಮಾಹಿತಿ ಇದೆಯಾ? ಕೇಳ್ಬೇಕು ನೀವು ಅವರಿಗೆ. ಅಸೆಂಬ್ಲಿ ನಡೆಸ್ತಕ್ಕಂಥ ಉದ್ದೇಶ ಏನಿದೆ? ಉದ್ದೇಶ ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕು, ಬಗೆಹರಿಸಲಿಕ್ಕೆ ಚರ್ಚೆ ಮಾಡಬೇಕು. ಅದಕ್ಕೆ ಅವಕಾಶ ಇಲ್ಲಾರಂಗೆ ಬರೋ ಪೊಲಿಟಿಕಲ್ ಇಶ್ಯೂಸ್ನ ತಗೊಂಡು ನಾವೇನ್ ಮಾಡೋಣ?
State sir. Sir,
political
sir, ಹಾಗಾದ್ರೆ ಇದು ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ ಇದೇನು ಅಧಿವೇಶನ ನಡೀತಾ ಇದೆ, ಇದೇ ಯುತವಾಗಿ ಹಾಳಾಗಿ
ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತೇಳಿ
ಅಲ್ರಿ,
ಹೋಗುತ್ತೆ.
ಜಿಲ್ಲೆ ಮಾಡುವ.
ನೀವು ಅದನ್ನ BJP ಅವ್ರಿಗೆ ಕೇಳ್ಬೇಕು ತಾನೆ? ನೀವು BJP ಅವ್ರಿಗೆ ಕೇಳಿ ಸರ್, ಏನ್ ಅಜೆಂಡಾ ಇಟ್ಕೊಂಡು ಇವತ್ತು ಕೇಳ್ತಾ ಇದ್ರಿ? 69 ಅಲ್ಲಿ ಆಗ್ಲಿ, 0 ಅವರ್ಸ್ ನಲ್ಲಿ ಆಗ್ಲಿ, ಗಮನ ಸೆಳೆಯುವ ಸೂಚನೆಗಳಾಗಿರ್ಲಿ, ಯಾವ ಸಬ್ಜೆಕ್ಟ್ಗಳನ್ನ ನೀವು ಮಂಡನೆ ಮಾಡ್ತೀರ ಅದ್ರ ಮೇಲೆ ಆಗೋದು.
Okay sir.
ಎಲ್ಲ ಬೇಕಾಗಿರೋದು political.
Okay sir, okay sir, okay okay, thank.
AB news Kannada ಚಾನೆಲ್ನಲ್ಲಿ ವರದಿಗಾರರಾಗಿ ಕೆಲಸ ಮಾಡಲು ಸುವರ್ಣ ಅವಕಾಶ. AB news Kannada channel ಶೀಘ್ರದಲ್ಲೇ ಟಿವಿ ಮೂಲಕ ಪ್ರಸಾರ ಆಗಲಿದ್ದು, ರಾಜ್ಯದ ಎಲ್ಲಾ ಜಿಲ್ಲೆಗಳ ತಾಲೂಕುಗಳಲ್ಲಿ ವರದಿಗಾರರಾಗಿ ಕೆಲಸ ನಿರ್ವಹಿಸಲು ಅನುಭವವುಳ್ಳ ಯುವಕರು ಬೇಕಾಗಿದ್ದು, ನಮ್ಮ ಚಾನೆಲ್ನಲ್ಲಿ ಕೆಲಸ ನಿರ್ವಹಿಸಲು ಆಸಕ್ತಿ ಹೊಂದಿರುವಂತಹ ಯುವಕರು ತಮ್ಮ ಸ್ವಂತ ವಿವರಗಳೊಂದಿಗೆ ಈ ಕೆಳಕಂಡ ದೂರವಾಣಿ ಸಂಖ್ಯೆಯನ್ನ ಸಂಪರ್ಕಿಸಲು ಕೋರಿದೆ.